ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಬಸವ ಕಲ್ಯಾಣ ತಾಲೂಕಿನ ರಾಜೇಶ್ವರ ಗ್ರಾಮದ ಬಳಿ ಇರುವ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಭೀಕರ ಅಪಘಾತ ಸಂಭವಿಸಿದೆ. ತಡೋಳ ಗ್ರಾಮದಿಂದ ಮೊಳಕೇರ ಕಡೆಗೆ ತೆರಳುತ್ತಿದ್ದ ಆಕ್ಸಲ್ ಸೂಪರ್ ದ್ವಿಚಕ್ರ ವಾಹನಕ್ಕೆ ಹಿಂಬದಿಯಿಂದ ಬಂದ ಎಚ್ಪಿ ಗ್ಯಾಸ್ ಟ್ಯಾಂಕರ್ ಡಿಕ್ಕಿಯಾದ ಪರಿಣಾಮ ಗಾಳಪ್ಪ ಎಂಬ ವ್ಯಕ್ತಿ ಸ್ಥಳದಲ್ಲಿ ಮೃತಪಟ್ಟಿದ್ದಾರೆ. ಘಟನೆಯಲ್ಲಿ ವಿಶ್ವನಾಥ್ ಎಂಬುವರು ಗಂಭೀರವಾಗಿ ಗಾಯಗೊಂಡಿದ್ದು, ಅವರನ್ನು ತಕ್ಷಣವೇ ಬೀದರ್ನ ಬ್ರಿಮ್ಸ್ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಅಪಘಾತದ ಬಗ್ಗೆ ಮಾಹಿತಿ ಪಡೆದ ಬಸವಕಲ್ಯಾಣ ಗ್ರಾಮೀಣ ಠಾಣೆಯ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಗಾಯಾಳುವನ್ನು ಆಸ್ಪತ್ರೆಗೆ ರವಾನೆ ಮಾಡಿ ತನಿಖೆ ಕೈಗೊಂಡಿದ್ದಾರೆ. ರಾಷ್ಟ್ರೀಯ ಹೆದ್ದಾರಿಯಲ್ಲಿ ನಿರಂತರವಾಗಿ ಸಂಭವಿಸುತ್ತಿರುವ ಅಪಘಾತಗಳು ಸಾರ್ವಜನಿಕರಲ್ಲಿ ಆತಂಕ ಮೂಡಿಸಿರುವುದು ಗಮನಾರ್ಹ.
ಅದು ಬಾಡಿ ಸ್ವಲ್ಪ ಸೈಡ್ ಸರ್ಸ್ಬಿಟ್ರಿ, ಬಾಡಿ ಸೈಡ್ ಸರ್ಸ್ಬಿಡಿ. ನಮ್ಮವ್ರು ಬರ್ತಾರೆ. ನಾನು ನಮ್ಮ ಟ್ರಾಫಿಕ್ PSI ಹೇಳಿ ನಾ ಗುಲ್ಬರ್ಗ ಹೋಗ್ಬೇಕಾಗಿತ್ತು. ಇವ್ರಿಗೆ ಅಡ್ಮಿಟ್ ಮಾಡಿ ಹೋಗ್ತೀನಿ. ನಮ್ಮ PSI attend ಮಾಡ್ತೀನಿ. ಇದಕ್ಕೆ ನಾನೇ ಇರ್ತೀನಿ, ಬೇರೆ ಇನ್ಸ್ಪೆಕ್ಟರ್ ಬರ್ತಾರೆ. ಸ್ವಲ್ಪ ಯಾರೇ ಒಬ್ಬರ ಜೊತೆ.
ಯಾರೊಬ್ರು ಹೋರ ಕೊಡ್ತಾರೆ ಹೊರ್ತಾರೆ.
ಹೋಯ್ತು. ಏನಾಗಲ್ಲ, ನಾ ಇಲ್ಲೇ ಬಿಡ್ತೀನಿ, ಇಲ್ಲೇ ಬಿಡ್ತೀನಿ ನಿಮ್ಗೆ. ನಿಮ್ಗೆ ಇಲ್ಲೇ ಬಿಡ್ತೀನಿ. ನಾನು ಗುಲ್ಬರ್ಗ ಹೋಗ್ತೀನಿ. Right bus, thank you.